ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ. holi hunnime ಹಾಗೂ ರಂಜಾನ್ ಹಬ್ಬಗಳ ಅಂಗವಾಗಿ ಸಾರ್ವಜನಿಕರ ಶಾಂತಿ ಸಭೆಯನ್ನ ಶಹಾಬಾದ್ ಪೊಲೀಸ್ ಠಾಣೆಯಿಂದ ಆಯೋಜಿಸಲಾಗಿತ್ತು. ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸೌಹಾರ್ದದಿಂದ ಮುಂಬರುವ ರಂಜಾನ್ ಹಾಗೂ ಹೋಳಿ ಹಬ್ಬವನ್ನ ಶಾಂತ ರೀತಿಯಿಂದ ಆಚರಿಸಬೇಕು, ಎಲ್ಲರೂ ಕಾನೂನು ಸುವ್ಯವಸ್ಥೆಗೆ ಧಕ್ಕೆ ಬಾರದಂತೆ ನಡೆದುಕೊಳ್ಳಬೇಕೆಂದು ಡಿವೈಎಸ್ಪಿ ಶಂಕರಗೌಡ ಪಾಟೀಲ್ ತಿಳಿಸಿದ್ದಾರೆ. ಶಹಾಬಾದ್ ತಾಲೂಕಿನಲ್ಲಿ ಮೊದಲಿನಿಂದಲೂ ಹಿಂದೂ ಮುಸ್ಲಿಂ ಬಾಂಧವರಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಿದ್ದು ಸಂತಸದ ವಿಷಯವಾಗಿದೆ. ಮುಂದೆಯೂ ಇದೇ ರೀತಿ ಹಬ್ಬಗಳನ್ನು ಆಚರಿಸಿ ಎಂದು ತಾಲೂಕು ತಹಶೀಲ್ದಾರ್ ಜಗದೀಶ್ ಚೌರ್ ತಿಳಿಸಿದರು. ಹೋಳಿ ಹಬ್ಬ ಹಾಗೂ ರಂಜಾನ್ ಆಚರಣೆ ಹಾಗೂ ಪರೀಕ್ಷೆಗಳು ಸಮೀಪಿಸುತ್ತಿವೆ. ವಿದ್ಯಾರ್ಥಿಗಳಿಗೆ ತೊಂದರೆಯಾಗದಂತೆ ಹಬ್ಬವನ್ನ ಆಚರಿಸಬೇಕು. ಜೋರಾಗಿ ಸೌಂಡ್ ಸ್ಪೀಕರ್ಗಳನ್ನ ಬಳಸಬಾರದು, ಕೆಮಿಕಲ್ ಯುಕ್ತ ಬಣ್ಣವನ್ನ ಬಳಸಬಾರದು, ಶಾಂತಿ ಸುವ್ಯವಸ್ಥೆ ಕಾಪಾಡುವಲ್ಲಿ ಪೊಲೀಸರೊಂದಿಗೆ ಸಹಕರಿಸಬೇಕು ಅಂತ ಸಿಪಿಐ ನಟರಾಜ್ ಲಾಡ್ ರವರು ಸೂಚನೆಯನ್ನ ನೀಡಿದ್ದಾರೆ. ಡಾಕ್ಟರ್ ಕೆ ಗುರುಲಿಂಗಪ್ಪ ಮಾತನಾಡಿ, ಹೋಳಿ ಹಬ್ಬದ ಸಂದರ್ಭದಲ್ಲಿ ಕಾಮಣ್ಣನ ದಹನದ ವೇಳೆ ಮಕ್ಕಳ ಬಗ್ಗೆ ಜಾಗ್ರತೆ ಇರಲಿ, ಬಣ್ಣ ಆಡುವಾಗ ನೈಸರ್ಗಿಕ ಬಣ್ಣವನ್ನ ಉಪಯೋಗ ಮಾಡಿ ಅಂತ ತಿಳಿಸಿದ್ದಾರೆ. ಈ ವೇದಿಕೆಯಲ್ಲಿ ರಾಜು ಮೇಸ್ತ್ರಿ, ಡಿಸಿ ಹೊಸಮನಿ, ಹನುಮಂತ್ ಶಾಲಿ, ಶರಣು ಪಗಲ್ಪುರ್, ರಾಜೇಶ್ ಯನಗುಂಟಿಕರ್, ಜಮೀರ್ ಅಹಮದ್ ಜೆಸಿಟಿವಿ, ಬಸವರಾಜ್ ಮದ್ರಕಿ, ರಾಮು ಕುಶಾಳೆ, ಮೊಹಮ್ಮದ್ ಮುಸ್ತಾನ್, ಮೊಹಮ್ಮದ್ ಬಕ್ರೋದಿನ್, ಅನೇಕ ಮುಖಂಡರು, ಸಂಘ ಸಂಸ್ಥೆಯ ಅಧ್ಯಕ್ಷರು, ಸಾರ್ವಜನಿಕರು ಹಾಗೂ ಪೊಲೀಸ್ ಇಲಾಖೆಯ ಪಿಎಸ್ಐ ಚಂದ್ರಕಾಂತ್ ಮಕ್ಕಲೆ ಮತ್ತು ಎಎಸ್ಐ ಶ್ರೀಕಾಂತ್ ನಾಯಕ್ ಹಾಗೂ ಎಲ್ಲಾ ಪೊಲೀಸ್ ಸಿಬ್ಬಂದಿಗಳು ಸಭೆಗೆ ಹಾಜರಿದ್ದು, ಮಲ್ಲಿಕಾರ್ಜುನ್ ಪೊಲೀಸ್ರವರು ಕಾರ್ಯಕ್ರಮವನ್ನ ನಿರೂಪಣೆ ಮಾಡಿದ್ರು. ವರದಿ ಯಲ್ಲಾಲಿಂಗ ಹಯ್ಯಳಕರ, ನ್ಯೂಸ್ 26 ಕನ್ನಡ, ಶಹಾಬಾದ್.
ಪೋಲ್ಸು, ಎಲೆಕ್ಟ್ರಿಕಲ್ ಕೇಬಲ್ಸು ಸಮೀಪ ಇದ್ದಲ್ಲೇ ಕಾಮದಹನ ದಯವಿಟ್ಟು ಮಾಡಬಾರ್ದು. ಸ್ವಲ್ಪ ದೂರದ ಇದರಲ್ಲಿ ಭಾಳ ಎಚ್ಚರಿಕೆಯಿಂದ ಒಂದು ಸುರಕ್ಷಿತ ಸ್ಥಳದಲ್ಲಿ ಕಾಮದಹನ ಮಾಡೋದು ಭಾಳ ಸೂಕ್ತವಾಗಿದೆ. ಯಾಕಂತಂದರೆ ನಾವು ಭಾಳಷ್ಟು ಕಡೆ ನೋಡ್ತೀವಿ, ಯಾವುದನ್ನು ನೋಡೋದಿಲ್ಲ. ಸ್ವಲ್ಪ ಎಲೆಕ್ಟ್ರಿಕಲ್ ಕಂಬ, ಕೇಬಲ್ಲು ಮತ್ತು ಬೆಂಕಿಗೆ ಅತಿ ಶೀಘ್ರವಾಗಿ ಆಹುತಿ ಆಗ್ತಕ್ಕಂಥ ಸ್ಥಳಗಳಿಂದ ದೂರ ಸ್ವಲ್ಪ ಸ್ಥಳಗಳನ್ನು ಆಯ್ಕೆ ಮಾಡಿಕೊಂಡು ಕಾಮದಹನ ಮಾಡೋದು ಭಾಳ ಸೂಕ್ತ. ಯಾಕಂತಂದರೆ ಭಾಳಷ್ಟು ಯುವಕರು ಅವರಿವರು ತಮ್ಮ ಒಂದು ಉತ್ಸಾಹದಲ್ಲಿ ಆ ಸ್ಥಳಗಳನ್ನು ಸರಿಯಾಗಿ ನೋಡೋದಿಲ್ಲ. ಕೆಲವು ಕಡೆ ಅಂಥ ಅವಘಡಗಳು ಕೂಡ ಆಗ್ತವೆ. ಅದನ್ನು ಸ್ವಲ್ಪ ನಾವು ಕುಟುಂಬಸ್ಥರು ಅದನ್ನು ಸ್ವಲ್ಪ ನೋಡಬೇಕು ಅಂತಂದೇಳಿ, ಅದನ್ನು ಅವ್ರಿಗೆ ಸ್ವಲ್ಪ ಎಚ್ಚರದಿಂದ ಇರಬೇಕು ಅಂತಂದೇಳಿ ತಾವು ಆಸ್ಥೆ ವಹಿಸಬೇಕಾಗತ್ತೆ. ಅದನ್ನು ಕೂಡ ಸ್ವಲ್ಪ ಗಮನ ಹರಿಸ್ಬೇಕು. ಜೊತೆಗೆ ಕಾಮ ಒಂದು ದಹನದ ಒಂದು ನೆಪದಲ್ಲಿ ಬೆಲೆ ಉಳ್ಳ ಕಟ್ಟಿಗೆ ಮತ್ತು ಅಂಥ ಇಂಥದ್ದನ್ನು ಸುಡೋದನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡಿದರೆ ಭಾಳ ಸೂಕ್ತ. ಅದಕ್ಕೆ ಆದಂಥ ಒಂದು ಕಟ್ಟಿಗೆ ಮತ್ತು ಇದು ಇರುತ್ತೆ, ಅದಕ್ಕೆ ಅದನ್ನು ಕಾಮದಹನ ಮಾಡಲಿಕ್ಕೆ ಉಪಯೋಗ ಮಾಡಲು ಭಾಳ ಉಪಯೋಗ ಆಗುತ್ತೆ ಅಂತಂದೇಳಿ ಹೇಳಬೇಕಾಗತ್ತೆ ನಾವು. ಅದರ ಜೊತೆಗೆ ಭಾಳ ನಮ್ಮ ಈಗಾಗಲೇ ನಮ್ಮ ಇನ್ಸ್ಪೆಕ್ಟ್ರು ನಮ್ಮ ಇವರು ಹೇಳಿದ್ದಾರೆ, ಯಾರಿಗೂ ಕೂಡ ಒತ್ತಾಯಪೂರ್ವಕವಾದಂಥ ಒಂದು ಬಣ್ಣವನ್ನು ದಯವಿಟ್ಟು ಹಾಕೋದು ಬೇಡ. ಯಾಕಂದರೆ ಯಾರ್ಯಾರಿಗೆ ಅವರವ್ರಿಗೆ ಹಬ್ಬ, ಅವರೆಲ್ಲರೂ ಕೂಡ ಭಾಗವಹಿಸಿ ಅವರು ಹಬ್ಬದ ಮೆರುಗನ್ನು ಹೆಚ್ಚಿಸಲಿಕ್ಕೆ ಎಲ್ಲರೂ ಕೂಡ ಭಾಗವಹಿಸ್ತೇವೆ. ಅದ್ರ ಜೊತೆಗೆ ಕೆಲವು ಜನ ತಮ್ಮದೇ ಆದಂಥ ಕಾರ್ಯದಲ್ಲಿ ಹೋಗಬೇಕಾಗತ್ತೆ. ಆ ಕಾರ್ಯದಲ್ಲಿ SSLC exam, PUC exam ಮತ್ತು ಬೇರೆ ಬೇರೆ ಕಾರ್ಯಗಳಲ್ಲಿ ಹೋಗಬೇಕಾದ್ರೆ ಅವರಿಗೆ ನಾವು ಆ ಥರದ್ದು ಇದು ಮಾಡಿಬಿಟ್ರೆ ಅವರಿಗೆ ಸ್ವಲ್ಪ ಮಾನಸಿಕವಾಗಿ ಇದು ಆಗ್ಬೋದು. ಅದಕ್ಕೆ ಒತ್ತಾಯಪೂರ್ವಕವಾದಂಥ ಬಣ್ಣವನ್ನು ದಯವಿಟ್ಟು ಯಾರೂ ಕೂಡ ಎರಚಬಾರ್ದು ಅಂತಂದೇಳಿ ತಮ್ಮಲ್ಲಿ ಕಳಕಳಿಯನ್ನು ಮಾಡ್ಕೊಳ್ತಾ, ಇಂಥ ಸಾಕಷ್ಟು.
ಹೇಳಿಬಿಟ್ಟೆ. ನೀವೆಲ್ಲರೂ ಚೆನ್ನಾಗಿ ಶಾಂತಿಯನ್ನು ಕಾಪಾಡಿಕೊಂಡು ಹೋದರೆ ನಮ್ಮ ಕೆಲಸನೇ ಯಾವುದೂ ಇರಲ್ಲ. ಯಾಕಂತ ಹೇಳಿದ್ರೆ ನಾವು ಕೂಡ ನಿಮ್ಮ ಜೊತೆಯಲ್ಲಿ ಹರ್ಷದಾಯಕವಾಗಿ ಈ ಹೋಳಿ ಹಬ್ಬದಲ್ಲಿ ಭಾಗವಹಿಸಲಿಕ್ಕೆ ಒಂದು ಅವಕಾಶ ಸಿಗುತ್ತದೆ ಅನ್ನತಕ್ಕಂಥ ವಸ್ತುಸ್ಥಿತಿಯನ್ನು ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗಾಗಲೇ ಕೆಲವೊಂದು ಘಟನೆಗಳ ಬಗ್ಗೆ ಬಾರಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರು ಹತ್ತಿರ ಹೇಳಿದ್ದಾರೆ. ಯಾಕಂದ್ರೆ ನದಿಯಲ್ಲಿ ಮುಳುಗತಕ್ಕಂಥ ಸಂದರ್ಭ ಆಗಿರ್ಬೋದು. ಯಾಕಂದ್ರೆ ಯಾವುದೋ ಒಂದು ಸೇವನೆಯನ್ನು ಮಾಡಿ ಯಾರೋ ಒಂದು ಅಹಿತಕರ ಘಟನೆ ಮಾಡಿದರೆ ಅದು ನಗರಕ್ಕೆ ಒಂದು ಕಳಂಕ ತರ್ತಕ್ಕಂಥ ವ್ಯವಸ್ಥೆ ಆಗ್ತದೆ. ಯಾರೂ ಕೂಡ ಅಂಥದಕ್ಕೆ ಅನ್ಯತೆ ಭಾವಿಸದೆ ತಾವೆಲ್ಲರೂ ಕೂಡ ಕಳಕಳಿಯಿಂದ ಕಾಳಜಿ ವಹಿಸಿ ಮತ್ತು ಈಗಾಗಲೇ ತಾವೇ ಹೇಳಿರಿ, ಸತ್ಯ, ಪ್ರೀತಿ ಮತ್ತು ವಿಶ್ವಾಸಕ್ಕೆ, ಸೋದರತೆಗೆ ನಾವು ಯಾವುದಕ್ಕೂ ಕೂಡ ಕಡಿಮೆ ಇಲ್ಲ ಅಂತೇಳಿ. ಅವತ್ತು ದಿವಸ ತಾವೆಲ್ಲರೂ ಕೂಡ ಯಾವತ್ತೂ ಕಡಿಮೆ ಇಲ್ಲ ಅನ್ನತಕ್ಕಂಥ ಮಾತನ್ನು ಪಾಲಿಸಿಕೊಂಡು ಹೋಗ್ತೀರಿ ಅನ್ನತಕ್ಕಂಥ ವಿಶ್ವಾಸ ನಮ್ಮೆಲ್ಲರಿಗೂ ಕೂಡ ಇದೆ.
और अब होली के टाइम में नदी में नहाने करने जाते, सबसे पहले तो ये देखना चाहिए कि डूबते तो नहीं, मगर जब ड्रिंक करे सो रहते, पिए सो रहते, वो कंट्रोल में रहते। आप जो नहीं पिए सो रहते, अब नहीं पिए सो कौन रहता वो भी नहीं मालूम पड़ता उसमें। और हमारा काम है उसको कंट्रोल करना है। वो नदी में जाने वालों को सुपरवाइजिंग करो, देखो। मैं उम्मीद करता हूँ कि ये बात समझ में होंगे। सबको मुबारक और एक बार मुबारकबाद देते हैं।
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.